ಲ್ಯಾಕ ಕೊಡ್ತೇನಂದ ಬರ್ತೀಯೋ ಮಯ ಮೋಟ. ಏ ಹೇಳೋ ಸರ್ಜೆ, ಏ ಹೇಳೋ ಸರ್ಜೆ ಎಟ್ಟಾಯ್ತೋ ನಿನ್ನ ಲ್ಯಾಕ, ಹೇಳೋ ಸರ್ಜೆ ಎಟ್ಟಾಯ್ತೋ ನಿನ್ನ ಲ್ಯಾಕ, ಕೊಡ್ತೇನಂದ ಬರ್ತೀಯೋ ಮಯ ಮೋಟ. ಏ ಹೇಳೋ ಸರ್ಜೆ, ಏ ಮಾರ್ವಾಡ್ಯಾರ ವ್ಯಾಪಾರ ಮಾಡೋದು ಖ್ಯಾತ, ಮಾರ್ವಾಡ್ಯಾರ ವ್ಯಾಪಾರ ಮಾಡೋದು ಖ್ಯಾತ, ಕೈಯನ ಗಂಟ ಬಡ್ದೇವ ಇವನ ಎನ್ನಕ. ಏ ಮಾರ್ವಾಡ.
ವೀರಪ್ಪ ಕಲ್ಲಾಪುರ ಸ್ಟೇಜ್ ಕಡೆ ಬರ್ಬೇಕಾಗಿ ವಿನಂತಿ.
ಮಾರ್ವಾಡಿ, ನಿನ್ನ ಲೆಕ್ಕ ಎಷ್ಟೈತ್ ಹೇಳ್ಬೇಕಾಯ್ತ್ ನೋಡು ಸೇಡ್ಜಿ.
ಅಲ್ಲೇ ಸಿಂಗಪ್ಪ, ನಮ್ಮ ಲೆಕ್ಕವನ್ನು ಮಾಡಿ ಹೇಳ್ತಿದ್ದೇವೆ.
ಅದೆಷ್ಟೈತ್ ಹೇಳ್ಬೇಕಾಯ್ತ್ ನೋಡು ಸೇಡ್ಜಿ.
ಮೂರು ಕೂಡಿ ಮೂವತ್ತ ಒಂದಾಗೈತೆ.
ಹಾ ಆ
ಏನು ಏನು ಸಂಗಣ್ಣ, ಈ ಮಾರ್ವಾಡಿಗೆ ಮೂವತ್ತು ಎಸ್ ನಾವು ಕೇಳ.
ಹಾ ಬಾಳಣ್ಣ, ಮೂವತ್ತೊಂದ್ ಅನ್ನೋದಕ್ಕೆ ಹಂಗ ಅಂತ ಗೆಳೆಯ ಅವ. ನಾ ಎಲ್ಲ ತಿಳಿದ ಲೆಕ್ಕ ತೀರ್ತೇನೆ, ಸುಮ್ಮನೆ ಕುಂದ್ರಬೇಕಾಯ್ತ್ ನೋಡ.
ಆತು ಮಿತ್ರ.
ಸೇಡ್ಜಿ, ಮತ್ತೆ ಎಷ್ಟೈತ್ ನಿನ್ ಲೆಕ್ಕ ಹೇಳ್ಬೇಕಾಯ್ತ್ ನೋಡ.
ರೇ ಸಿಂಗಪ್ಪ, ಇನ್ನೂ ನಿಮ್ಮ ಲೆಕ್ಕವನ್ನು ಇನ್ನೂ ಇದಾವೆ.
ಅದೆಷ್ಟೈತ್ ಹೇಳ್ಬೇಕಾಯ್ತ್ ನೋಡ್ ಸೇಡ್ಜಿ.
ನಿಮ್ಮ ಬೆಳೆ ಮಗ್ಗು ಮೂರು ಮೊಳವನ್ನು ಮಂಜೂರು ಪಟ್ಟವನ್ನು ಕೊಟ್ಟಿದ್ದೇವೆ.
ಹಾ, ಅದ್ರ ಲೆಕ್ಕ ಎಷ್ಟೈತ್ ಹೇಳ್ಬೇಕಾಯ್ತ್ ನೋಡು ಸೇಡ್ಜಿ.
ಹತ್ತು ರೂಪಾಯಿ ಹತ್ತು ಎಂಟನೇ ಏನು ಐತಿ.
ಸೇಡ್ಜಿ, ಹತ್ತು ರೂಪಾಯಿ ಕೊಡ್ತೇನು, ಎಂಟಣೆ ಬಿಡ್ಬೇಕಾಯ್ತ್ ನೋಡ.
ಅರೇ ಸಿಂಗಪ್ಪ, ನಿಮ್ಮ ಬಾಕಿಯನ್ನು ಇನ್ನೂ ಇದ್ದಾವೆ.
ಅದೆಷ್ಟೈತ್ ಹೇಳ್ಬೇಕಾಯ್ತ್ ನೋಡ್ ಸೇಡ್ಜಿ.
ನಿಮ್ಮ ಅಜ್ಜನು ಹಡದಾಗ
ಹಾ
ಕಸ್ಗಾಸಿ ಕಿಸ್ಕಿಸಿ ಓದಿದ್ದಾನು.
ಸೇಡ್ಜಿ, ಅದನ್ನಾರು ಕೊಟ್ಟಿದ್ದೆ ನೋಡ.
ಏನು ಸಂಗಣ್ಣ, ಹಂಗ ಹೊಂಡೆ ಹೊಂಡಕೈತಲ್ಲ ಓ ಮಿತ್ರ ಇದ.
ಹಾ ಬಾಳಣ್ಣ, ಹಿಂದ ನಮ್ಮ ಅಜ್ಜ ಮುತ್ಯಾರ ಕಾಲೇ ಬಂದ ಅಂಗಡಿಗೆಲ್ಲ ಇದ, ಅಲ್ಲೇ ಕುಂತಲ್ಲೇ ಹೇಳ್ಕಿ ಕೊಟ್ ಕೊಟ್ ಕಡುವಂತ ಅಂಗಡಿ ಮಿತ್ರ.
ಹಾ
ಅದನ್ನೆಲ್ಲ ತೀರ್ಸಾಕತ್ತ ನೋಡು ಗೆಳೆಯ ಅವ.
ಸಂಗಣ್ಣ, ಆತು ಮಿತ್ರ.
ಸೇಡ್ಜಿ, ನಿನ್ನ ಲೆಕ್ಕ ಅಂತಿ ಆ ಸೇಡ್ಜಿ, ನಮ್ಮ ಅರ್ಬಿ ಗಂಟು ಕಟ್ಟಿ ಕೊಡ್ಬೇಕಾಯ್ತ್ ನೋಡು.
ಅರೇ ಸಿಂಗಪ್ಪ, ತಗೋವಂತ ಆಗತ್ತೆ.
ಆತ್ ಹೋಗ್ ಸೇಡ್ಜಿ.
ಅರೇ ಸಿಂಗಪ್ಪ, ನಮ್ಮ ಅಂಗಡಿಗೆ ಬರ್ತಾ ಹೋಗ್ತಾ ಇರಬೇಕಾಗಿತ್ತು ನೋಡು.
ಸೇ ಸೇಡ್ಜಿ ಆತ್.
ಮಾರ್ವಾಡಿ ಮಾರ್ವಾಡಿ ಬಯಲು ಅಂಗಡಿದಾಗ ಯಾಕ ಎಲ್ಲಾ ಅಂಗಡಿ ಎಲ್ಲ ಕಡ ಹಾಕ್ಯಾರ, ನಿನ್ನ ಅಂಗಡಿಗೆ ಬರ್ತಾವ.
ಹಾ
ಅರೇ ಬಿಳೆ ಮಗನೇ, ನಮ್ಮ ಆಟೋ ಅಂಗಡಿಯನ್ನು ಕದ ಬಂದ್ ಮಾಡಿಸ್ತಿದ್ದ ನೋಡಿ.
ಬಂದ್ ಮಾಡಿದಾಗ ಬರ್ತಾವ.
ಅರೇ ಬಿಳಪ್ಪ ಸಿಂಗಪ್ಪ, ನಮಸ್ಕಾರ.
ನಮಸ್ಕಾರ ಹೋಗ್ ಸೇಠ್ಜಿ. ಬಾಳಣ್ಣ, ಅರಿಬೆ ಅಂತ ತಗೊಂಡಿವ್ ಗೆಳೆಯ.
ಹಾ, ಸಂಗಣ್ಣ ತಗೊಳ್ಳಿವಲ್ಲ ಮಿತ್ರ.
ಬಾಳಣ್ಣ, ಕಟಿಂಗ್ ಅಂಗಡಿಗೆ ಹೋಗಿ ಕಟ ಮಾಡಿಸ್ಕೊಂಡ ಹೊಳಿಗೆ ಹೋಗಿ ಜಳಕ ಮಾಡಿ ಗೆಳೆಯ.
ಹಾ, ಹಾ,
ನಾಳೆ ಮಳ್ಳಿ ಬಸವಣ್ಣನ ಜಾತ್ರೆಗೆ ಹೋಗೋಣ ನಡಿ ಗೆಳೆಯ.
ಸಂಗಣ್ಣ, ಆತ್ ಗೆಳೆಯ ಹೋಗುಣ.
ಹಾ
ಸಂಗಣ್ಣ, ಒಂದೇ ತರದ ಅರ್ಬಿ ಹಾಕೊಂಡ ಮಳ್ಳಿ ಬಸವಣ್ಣ ಜಾತ್ರೆಗೆ ಹೋದ್ರ ಒಂದ ತಾಯಿ ಮಕ್ಕಳ ಕಾಂತ ನೋಡು ಹೋ ಮಿತ್ರ.
ಹಾ, ಹಾ ಹಾ, ಹೌದಲ್ಲ ಗೆಳೆಯ?
ಸಂಗಣ್ಣ ಹೇಳ್ತಾನೆ ಕೇಳ.
ಚಂದಾಗಿ ಹೇಳ ಮಿತ್ರ.
ಆಯ್ ಸಂಗ್ಯಾ ಬಾಳ್ಯಾ ಜೋಡಿಲೆ ಗೆಳೆಯಾರ ಹೊಟ್ಯಾಗಿರುವಾರ. ಏ ಸಂಗ್ಯಾ ಬಾಳ್ಯಾ ಜೋಡಿಲೆ ಗೆಳೆಯಾರ ಹೊಂಗಲ್ಪೇಟೆಗಿರುವಾರ. ಒಂದ ತರದ ಅರ್ಬಿ ನಾವ ಓಡವರ, ಒಂದ ತರ ಒಂದ ತರದ ಅರ್ಬಿ ನಾವ ಓಡವರ. ಏ ದೇಶದೊಳ ಶಾಪುರ ಶಂಕರನ ಶರಣ ಕೈಯರಗುವೆನ. ಏ ದೇಶದೊಳ ಶಾಪುರ ಶಂಕರನ ಶರಣ ಕೈಯರಗುವೆನ. ಆತನ್ಕೋಗಿ ಮಾಡುವೆ ನಮಸ್ಕಾರ, ಆತ ನಮಸ್ಕಾರ. ಹಾ ಆ ಆ.
ಏನು ಸಂಗಣ್ಣ,
ಹಾ
ಆ ಮಳ್ಳಿ ಬಸವಣ್ಣ ಜಾತ್ರೆಯಾಗ ಒಂದ ತರದ ಅರ್ಬಿ ಹಾಕೊಂಡ್ ಹೋದ್ರ ಸಂಗಣ್ಣಾರ ಬಾಳಣ್ಣಾರ ಅಂತ ನೋಡು ಮಿತ್ರ.
ಹಾ ಹಾ, ನಮ್ಮನ್ಯಾವ ಗುರ್ತಾ ಇಡ ಹೋಗಲ್ಲ.
ಸಂಗಣ್ಣ ನಮ್ಯಾರ ಗುರ್ತ ಹಿಡಿದ್ರು ನೋಡ.
ಆತ್ ನಡಿ ಮಿತ್ರ, ಹೋಗೋಣ.
ಸಂಗಣ್ಣ ಹೋಗು ನಡಿ.
ಯಾವುದೋ ಗುರಿ ಮುಟ್ಟಬೇಕಂದ್ರೆ ಹಿಂದೆ ಗುರು ಇರ್ಬೇಕಂತ, ಹಂಗೆ ಬೆಳ್ತನಗೆ ಸಂಗ್ಯಾಬಾಳ ಮೆಟ್ ಮುಟ್ಬೇಕಂತ ತಮ್ಮೆಲ್ಲರ ಆಶೀರ್ವಾದ ಬೇಕಂತ. ಅದರಂತ ತಮ್ಮ ಆಶೀರ್ವಾದ ಇದ್ರೆ ಎಲ್ಲರಿಗೂ ಧನ್ಯವಾದಗಳು ಹೇಳ್ತೇನೆ. ಬೆಳ್ತನಕ ಇದರಂತ ಕುಂತು ಶಾಂತ ರೀತಿಯಿಂದ ನೋಡ್ಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ತೇನೆ. ಮೊಹಮ್ಮದ್ ಸಾಬ್ ಹಸನ್ ಸಾಬ್ ತಡ್ಕೋಡು ಕಂಪನಿಗೆ ಎರಡು ನೂರು ರೂಪಾಯಿ ಆಹಾರವನ್ನು ನೀಡಿರ್ತಾರೆ. ವಿಠಲ್ ಕಳ್ಳಿಮನಿ ಕಂಪನಿಗೆ.
ಆಯ್ ಆಯ್ ಒತ್ತರ ಮಾಡಿ ಪತ್ರ ತಂದೆ ನೀರನ್ನಾಗ, ಒತ್ತರ ಮಾಡಿ ಪತ್ರ ತಂದೆ ನೀರನ್ನಾಗ, ನೀರನ್ನಾಗ ನಮ್ಮ ಲಗಳೀರಾಗ.
ಏ ಒತ್ತರ ಮಾಡಿ ಪತ್ರ ತಂದೆ ನೀರಣ್ಣಗ, ಒತ್ತರ ಮಾಡಿ ಪತ್ರ ತಂದೆ ನೀರಣ್ಣಗ, ಈರಣ್ಣಗ ನಮಗೆ
ಒತ್ತರ ಮಾಡಿ ಪತ್ರ ತಂದೆ ನೀರನ್ನಾಗ, ಒತ್ತರ ಮಾಡಿ ಪತ್ರ ತಂದೆ ನೀರನ್ನಾಗ, ನೀರನ್ನಾಗ ನಮ್ಮ ಲಗಳೀರಾಗ.
ಏ ಕೇಳಿಕೊಂತ ಹೋದೆ ನಂದರ ಯಾರು ಇಲ್ಲ, ಲಗಳ್ಯಾರ ಮನೆ ಗುರ್ತ ನನಗ ಇಲ್ಲ.
ಕೇಳ್ಕೊಂತ ಹೋದ ಯಾರ್ಯಾರಿಲ್ಲ, ಏ ಲಗಳ್ಯಾರ ಮನೆ ಗುರ್ತ ನಮಗಿಲ್ಲ, ಲಗಳ್ಯಾರ ಮನೆ ಗುರ್ತ ನಮಗಿಲ್ಲ, ಕೇಳ್ಕೊಂತ ಹೋದ ನಂದರ್ ಯಾರ್ಯಾರಿಲ್ಲ.
ಏ ನಮಗ ಇಲ್ಲ, ಲಗಳ್ಯಾರ ಮನೆ ಗುರ್ತ ನಮಗ ಇಲ್ಲ, ಹೋದ ನಂದರ ಯಾರು ಇಲ್ಲ.
ಏ ಒತ್ತರ ಮಾಡಿ
ಒತ್ತರ ಮಾಡಿ ಪತ್ರ ತಂದೆ ನೀರಣ್ಣಗ, ಒತ್ತರ ಮಾಡಿ ಪತ್ರ ತಂದೆ ನೀರಣ್ಣಗ, ಈರಣ್ಣಗ ನಮಗಿರಣ್ಣಗ.
ನೀರನ್ನಾಗ ನಮ್ಮ ಲಗಳೀರಾಗ.
ಓಹೋ, ಒತ್ತರ ಮಾಡಿ ಪತ್ತರ ತಂದೆ ನೀರಣ್ಣಗ, ಲಗಲ್ಯಾರ ಮನಿಗಂತಿ ಗುರ್ತ ನನಗಿಲ್ಲ. ಕೇಳಿ ಅಂದ್ರೆ ಯಾರೆಲ್ಲ ಹುಡ್ಕೇನಂದ್ರೆ ಸಿಗುವಾರ. ಇರಲಿ, ಇಲ್ಲಿ ಒಬ್ಬ ಕತ್ಗಾರಣ್ಣ ಇರ್ತಾನ, ಅವನು ಕೇಳಿ ಯಾರು ವಿಚಾರ ಮಾಡುತ್ತೇನೆ. ಕತ್ಗಾರಣ್ಣ, ಕತ್ಗಾರಣ್ಣ,
ಯಾಕೋ ತಮ್ಮ, ಯಾರನೇ
ಲಗಲಿ ಇರಾ ಸಾವುಕಾರ ಮನಿ ಗೊತ್ತೈತ್ರಿ ನಿಮ್ಗ?
ಪೋಸ್ಟ್ ಮೀನ ನೀ?
ಹ್ಞೂ ರೀ,
ಎಲ್ಲಿ ಬೈಲೊಂಗಲಿಂದ ಬಂದೀವ ಏನು ಬಳ್ಳಾರಿಂದ ಬಂದೀವ?
ಬಳ್ಳಾರಿಂದ ಬಂದೈತ್ರಿ.
ಬಳ್ಳಾರಿಂದ ಏನ್ ಕೆಲ್ಸ ಇತ್ತು ನನ್ನಂತೆಲ್ಲ?
ಇರಾ ಸಾವುಕಾರ ಅಂದ ಬಳ್ಳಾರದ ಪತ್ರ ಬಂದತ್ರಿ, ಅದಕ್ಕ ಕೊಡಾಕ್ ಬಂದೇನ್ರಿ.
ಹಾ, ಪತ್ರ ಕೊಡಾಕ್ ಬಂದಿನ?
ಹ್ಞೂ ರೀ.
ನಿನ್ನ ಅಮ್ಮನ ನಡಿ ಅಲ್ಲೇ ಮುಂದೆ ಕರಾಸಿನಾಗ ಬಿಟ್ಟು ಬಂದವ ಲಗಳ್ಯಾರ ಮನಿ.
ಹೆಂಗ ಹಿಂಗ ಊರ್ ಸಿಗ್ತದೇನ ರೀ?
ಸದ್ಯ ಹಿಂಗ ಹೋದ್ರ ಸ್ಟೇಟ್ ಅಲ್ಲೇ ಐತ್ ನೋಡ.
ನಾಯಪ್ಪ ಅದಾನ
ಏ ಒಂದ್ ಸಣ್ಣದ ಹೆಣ್ಣು ಕುನ್ನಿ ಐತಿ, ಬಾಳ್ ಬೇರಿಕೆ ಐತ್ ನೋಡದ.
ನಾ ಎಲ್ಲ ಹಳ್ಳಿ ಮ್ಯಾಗ ತಿರ್ಗ್ಯಾಡ್ ಗೊತ್ತೈತಿ.
ಹಾ
ಕೈಯಾಗ ಒಂದ್ ಬೆಳಕನ್ನಿ ಹಿಡ್ಕೊಂಡ್ ಹೋದಂದ್ರ ಬಾಲಾಗ ಒಂದ್ ಹೊಡ್ಕೊಂಡ್ ನನ್ ಹಿಂಬಾಲಿ ಬರ್ತೈತ್ರಿ.
ಹಾ ಹಾ ಮೊದಲ ಹಳ್ಳಿ ಹಳ್ಳಿ ತಿರುಗ್ತೇನೆ ನೀ, ಬಾಲ ಗುಂಡಾಡ್ಸ್ಕೊಂತ ನಾಯಿ ನಿನ್ನ ಅಂತೇಳೆ ಬರ್ತೈತೆ.
ನಮಗೆಲ್ಲ ಗೊತ್ತ ಹೋಗಿ ಬರ್ತೈತಿ ಅವ್ರಿ. ನಮಗೆಲ್ಲ ಹಳ್ಳಿ ಐತಿ, ನಾನು ಅಂತಲೇ ಬರತ್ತ ಅದ.
ಹೇಳುವಂತಿ ಹೇಳಿನಿ, ನಿನ್ನ ಪಡಿಗೆ ಫಜಿ ತೆಕ್ಕಿ ನೋಡಂಗಾರ.
ಹಾ ಹಾ ಆಯ್ತು ಕತ್ತಾರ, ನಾನು ಹೋಗಿ ಬರ್ತಾನೆ. ನಮಸ್ಕಾರ.
ಇರಾನ್ ಸೊಕರ
ಇರೋ ಸಾವ್ಕಾರ, ಇರೋ ಸಾವ್ಕಾರ,
ಯಾರೋ ತಮ್ಮ ಯಾರನೇ
ನಾ ಫುಟ್ಬಾಲ್ ಸಾಹೇಬ್ರಿ,
ಬಂದ ಕೆಲಸ ಏನು
ನಿಮ್ಗ ಬಳ್ಳಾರಿಂದ ಒಂದ್ ಪತ್ರ ಬಂತ್ ನೋಡ್ರಿ.
ಕೊಡುವಂತನಾಗು.
ಇರೋ ಸಾವ್ ಇರೋ ಸಾವ್ಕಾರ ಕೊಟ್ಟಿದ್ದೆ ನೋಡ್ರಿ.
ರಾಜ್ಮಾನ್ ರಾಜ ಸರಿ ಪತ್ರ ಬಂದ ಕಾರಣ ಎಂದರೆ ಹಟ್ ಹಟ್ ಬೆಳಗಾವಿಂದ ಪತ್ರ ಬಂದಿರ್ಬೋದು. ಇದು ಅಲ್ಲದೆ ಶಾಪುರದ ಒಂದು ಪತ್ರ ಬಂದಿರ್ಬೋದು. ಏನಂತ ಬಂದಿರ್ಬೋದು ಅಂದರೆ ಹತ್ತೆರಳಕ್ಕಿಂತ ಮುತ್ತು ರತ್ನದವರು ಬಹಳ ಟೇಜ್ ಇರ್ಬೋದು. ಇದು ಅಲ್ಲದೆ ಎಲ್ಲಕ್ಕಿ ಮೆಣಸು ಮೊದಲಾರು ದಾರಿ ಇರ್ಬೋದು. ಪತ್ತರ ಮಚ್ಚಕರು ತಿಳಂತಾಯಿತು. ಪೋಸ್ಟ್ ಮ್ಯಾನ್ ಇದೊಂದು ನೂರು ರೂಪಾಯಿ ತಗೊಂಡ್ ಹೋಗ್ಬೇಕಾಗಿತ್ತು ನೋಡು.
ಏನ್ರಿ ಇರಾನ್ ಸಾವ್ಕಾರ, ಬೈಲಹೊಂಗಲ್ ಊರಾಗ ಇರಾನ್ ಸಾವ್ಕಾರ ಲಗಲಿ ಇರಾನ್ ಸಾವ್ಕಾರ ಮನಿ ಅಂದ್ರ ಗದ ಗದ ನಡಕ್ತೈತಿ.
ಹಾ ಹಾ
ಬರೇ ನೂರ್ ರೂಪಾಯಿ ಕೊಡ್ತಾರಲ್ರಿ ನೀ ಇರಾನ್ ಸಾವ್ಕಾರ.
ಏನು ಪೋಸ್ಟ್ ಮ್ಯಾನ್ ಸಾಹೇಬ್, ನಿನ್ ಗೌರ್ಮೆಂಟ್ ಪಗಾರ ಏನು ಇಲ್ಲಣ್ಣ?
ಗೌರ್ಮೆಂಟ್ ಪ್ರಕಾರ ಎದಕ್ ಹಾಕಾವ್ರಿ? ನಮಗ್ ಬರೀ ಸೇರೆ ಪ್ಯಾಕೆಟ್ಗೆ ಆಗಲ್ರ ಅವ.
ಆ ಪೋಸ್ಟ್ ಮ್ಯಾನ್ ಸಾಹೇಬ್ ಒಂದು ಐದು ರೂಪಾಯಿ ತಗೊಂಡ್ ಹೋಗ್ಬೇಕಾಗಿತ್ತು ನೋಡು. ನೋ
ಇರೋ ಸಾವ್ಕಾರ, ನಮ್ಗ ಒಂದ್ ನಾಲ್ಕು ಚಿಟ್ ಜೋಳ ಕೊಡ್ರಿ.
ಹಾ ಏನು ಪೋಸ್ಟ್ ಮ್ಯಾನ್ ಸಾಹೇಬ, ಕಟ್ಟಿ ಮೇಲೆ ನಿಟ್ಟರ ಹಚ್ಚಿರ್ಬೋದು, ಎಷ್ಟು ಬೇಕಾದ್ರೂ ಹೋಗ್ಬೇಕಾಗಿತ್ತು ನೋಡು.
ಇರೋ ಸಾವ್ಕಾರ, ಹೋದ್ಗುಲಿ ಹಂಡ್ರ ಬೇಕ ನಡ್ತಾವ್ರ, ನಾಲ್ಕು ಚಿಟ್ ಜೋಳ ಕೊಡ್ರಿ.
ಹಾ ಏನು ಪೋಸ್ಟ್ ಮ್ಯಾನ್ ಸಾಹೇಬ, ಒಳಗಾರು ಗಂಗಾ ಇರ್ಬೋದು, ಬೇಕಾದ್ರೆ ಹೋಗ್ಬೇಕಾಗಿತ್ತು ನೋಡು.
ಇರೋ ಸಾವ್ಕಾರ, ನಮ್ ಕುದ್ರಿಗೆ ಓದಿ ಬಂದ ಲಡ್ಡಿ ಹಾಕಕ್ ಆವತ್ತ, ಒಂದ್ ನಾಲ್ಕು ಸಿಕ್ಕ ಕಣಿಕ್ಯಾರ ಕೋರ್ರ.
ಹಾ ಹಾ ಏನು ಪೋಸ್ಟ್ ಮ್ಯಾನ್ ಸಾಹೇಬ್, ಹಿತ್ತಲ ಹೊಟ್ಟಿನ ಮನೆ ಇರ್ಬೋದು, ಬೇಕಾದ್ರೆ ಹೋಗ್ಬೇಕಾಗಿತ್ತು ನೋಡು.
ಆಯ್ತು ಇರಾನ್ ಸಾವ್ಕಾರ, ಹೋಗಿ ಬರ್ತಾನೆ. ನಮಸ್ಕಾರ.
ಹೋಯ್ ಬರಂತ ನಾವು. ಏನು ತಮ್ಮಗಳ ಈ ಕಡೆ ಬರಂತ ನಾಗರು
ಏನೋ ನನ್ನ ಹೆಂಡತಿ ಬಂದಿದ್ದೆ ನೋಡು.
ಹೇಳ್ತಾನೆ ಕೇಳಂತ ನಾಗು.
ಅಣ್ಣ ಹೇಳುವಂತ ನಾವು.
ಆ ಇರಪಾಕ್ಷಿ ಬಸವಂತ ಕೇಳರಿ ಮಾತ ಕೇಳರಿ ಮಾತ, ವ್ಯಾಪಾರಕ ಹೋಗ್ತೇನ ಇವತ್ತ.
ಯಾ ಪಾರ್ಕ
ಇರಪಕ್ಷ ಬಸಂತ ಕೆಳರ್ ಮಾತ ಕೆಳರ್ ಮಾತ ಯಾ ಪಾರ್ಕ ಹೋಗ್ತೇನ ಇವತ. ಇರಪಕ್ಷ ನೀವ ಮೂವರ ಇರ್ಬೇಕು ನಾಕೊಂತ ಹೊಲ್ಮನಿ ಮಾಡಿಕೊಂತ ಗಂಗಾಗ ಹೇಳಿಕೊಂತ ಯಾ ಪಾರ್ಕ ಹೋಗ್ತೇನ ಇವತ. ನೀವ ಮೂವರ ಇರ್ಬೇಕು ನಾಕೊಂತ ಹೊಲ್ಮನಿ ಮಾಡಿಕೊಂತ ಗಂಗಾಗ ಹೇಳಿಕೊಂತ ಯಾ ಪಾರ್ಕ ಹೋಗ್ತೇನ ಇವತ.
ಅಣ್ಣ ಹೇಳ್ತಾನೆ ಕೇಳ್ತಾನೆ ಆಗು.
ಈಗಿನ ಮಂದಿ ವೈವತ ಹಿಂಗಿರತ ಮನಿಗೆ ಹೋಗಿ ಬರತ ಏನಾರ ಮಾಡ್ಯಾರ್ಗಾತ ಯಾ ಪಾರ್ಕ ಹೋಗ್ತೇನ ಇವತ.
ಹಾ ಹೇಳುತ್ತಾನೆ ಅದು.
ಶಾಪುರ ಶಂಕರದನಂತ ಕಾಯವ ಭಗವಂತ ಇರ್ತೇನ ನನ್ನ ಸ್ವಂತ ಯಾ ಪಾರ್ಕ ಹೋಗ್ತೇನ ಇವತ.
ಅಣ್ಣ ಹೇಳ್ತಾನೆ ಕೇಳ್ತಾನೆ ಆಗು. ಹೇಳುತ್ತಾನೆ ಅದು.
ಇರಪಕ್ಷೆ ಬಸಂತ ಕೇಳರ್ ಮಾತ ಕೇಳರ್ ಮಾತ ಯಾ ಪಾರ್ಕ ಹೋಗ್ತೇನ ಇವತ. ಇರಪ್ಪ.
ತಮ್ಮ ಹೇಳ್ದಂಗೆ ಹೇಳಂತ ಏನು ತಮ್ಮಗಳ್ರ ನಿಮ್ಮ ಕರ್ಸಿದ ಕಾರಣ ಎಂದರೆ ಬೆಳಗಾವಿಯಿಂದ ಪತ್ರ ಬಂದಿರಬಹುದು, ಇದು ಅಲ್ಲದೆ ಶಾಪುರದ ಪತ್ರ ಬಂದಿರಬಹುದು.
ಏನಣ್ಣ ಅದ? ಅದ ಏನ ಹೇಳತ್ತ ಬಂದಿರೋದು?
ಏನಂತ ಬಂದಿರಬಹುದು ಅಂದರೆ ಹತ್ತಿ ಎರಡಕ್ಕಿಂತ ಮುತ್ತು ರತ್ನ ಅವರು ಬಹಳ ಟೇಜ್ ಇರ್ಬೋದು.
ಹ.
ಇದು ಅಲ್ಲದೆ ಎಲ್ಲಕ್ಕಿ ಮನಸ್ಸು ಮೊದಲಾರ ಧರಣಿ ಇರ್ಬೋದು. ಬೇಗನೆ ಒಪ್ಪಿಕೊಳ್ಬೇಕಾಯ್ತು ತಮ್ಮಗಳ್ರ.
ಏನು ಅಣ್ಣ,
ಹಾ,
ಏಟೈತಿ ಅಪಾರ್ಕ್ ಹೋಗ್ಬಾರ್ದೈತ್ ನೋಡು ಅಣ್ಣ.
ಏನು ತಮ್ಮ ಹೋಗುವ ಸಮಯ ಹಠವನ್ನು ಹಿಡಿಬಾರ್ದು, ಬೇಗನೆ ಒಪ್ಪಿಕೊಳ್ಬೇಕಾಯ್ತು ನೋಡು.
ಹಾ ಹಾ ಏನು ಅಣ್ಣ,
ಹಾ,
ಏಟೈತಿ ಅಪಾರ್ಕ್ ಹೋಗ್ಬಾರ್ದೈತ್ ನೋಡು ಅಣ್ಣ.
ಏನು ತಮ್ಮ ಬಸವಂತ,
ಹಾ
ಹೋಗುವ ವೇಳೆಯಲ್ಲಿ ಹಠವನ್ನು ಹಿಡಿಬಾರ್ದು, ಬೇಗನೆ ಒಪ್ಪಿಕೊಳ್ಬೇಕಾಯ್ತು ನೋಡು.
ಹಾ ಹಾ ಏನನ್ನ ಮುತ್ತ ಹಾವಿಗೆ ಚಂದ, ಮುತ್ತು ಕೊರಳಿಗೆ ಚಂದ, ಗಗನಕ್ಕೆ ಬಂದ ನಕ್ಷತ್ರ ಚಂದ, ಅದ್ರ ಅರ್ಥ ಗೊತ್ತಾತೇನು ಅಣ್ಣ?
ಹಾ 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 ಏನೋ ತಮ್ಮ ತಿಳಿಯಂಗ ಹೇಳು ತಗೋ.
ಏನು ಅಣ್ಣ, ಈ ಹುಟ್ಟಿನ ಮೇಲೆ ಒಂದ ಸರ್ ಪಾಡ್ರ ಎಷ್ಟ್ ಚಂದ ಕಾಣ್ಬೋದು ಅನ್ನೋದ.
ಹಾ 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 ಬಾ ಚಂದ ತಮ್ಮ.
ಹಂಗ ಬಂದ ನಿನ್ನ ಕೊಳ್ಳಾಗ ಒಂದ ಬಂಗಾರ ಚೈನ ಹಾಕಿರ ಈ ಕುಂತಿ ಸಭಾದಾಗ ಎಷ್ಟ್ ಚಂದ ಕಾತು ಅಣ್ಣ.
ಹಾ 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 ಬಾ ಚಂದ ಕಾಣ್ತೋ ತಮ್ಮ.
ಹಂಗ ಬಂದ್ ವ್ಯಾಪಾರಕ್ಕೆ ಹೋಗ್ಬಾರ್ದು ನೋಡೋಣ.
ಏನೋ ತಮ್ಮ, ಹೋಗುವ ವೇಳೆಯಲ್ಲಿ ಹಠವನ್ನು ಹಿಡಿಬಾರ್ದು, ಬೇಗನೆ ಬಿಡ್ಕೊಳ್ಬೇಕಾಗಿತ್ತು ನೋಡು.
ಹಾ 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 ಏನು ಅಣ್ಣ, ನಾ ಎಷ್ಟ್ ಹೇಳಿದ್ರು ಏಟೇಟಿ ವ್ಯಾಪಾರಕ್ಕೆ ಹೋಗ್ಬಾರ್ದಾಗಿತ್ತು ನೋಡೋಣ.
ಹಾ ಏನೋ ತಮ್ಮ,
ಹಾ
ಅಲ್ಲ ಅರ್ಶಿನ ಉಂಟ ಕಲ್ಲರಳಿ ಹೂವಾಗಿ ಎಲ್ಲರಿಗೂ ಬೇಕಾಗಿ ಇತ ಮಲ್ಲಿಕಾರ್ಜುನ ಶಿಖರಕ್ಕೆ ಬೆಳಕಾಗಿ ಇತ ಅರ್ಥ ಏನಾರು ಗೊತ್ತಾಯ್ತು ತಮ್ಮ ನಿನ್ಗ?
ಹಾ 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 ಗೊತ್ತಾಗ್ಲಿಲ್ಲ ನೋಡು ಅಣ್ಣ.
ಏನೋ ತಮ್ಮ, ಒಂದು ಸುಣ್ಣದ ಹಾಲು ತಂದ ನೀರೊಳಗೆ ಹಾಕ್ಯ ಆ ಬಿಲ್ಡಿಂಗ್ ಹಚ್ಚಿದ್ರ ಎಷ್ಟ್ ಚಂದ ಕಾಣ್ಬೋದು ತಮ್ಮ.
ಹಾ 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 ಭಾಳ ಚಂದ ಕಾತತ್ತ ನಾವು.
ಈ ಕೂಳಿ ಸಭದಾಗ ಹಂಗ ಬಂದ ಹೋಗಂದ ಅಪ್ನಿ ಕೊಟ್ರ ಎಷ್ಟ್ ಚಂದ ಕಾಣ್ಬೋದು ತಮ್ಮ.
ಹಾ ಹಾ
ಅದು ಬಾಳ ಚಂದ ಕಾಣ್ಬೋದು ನೋಡ ಅಣ್ಣ.
ಭಾಳ ಚಂದ ಕಾತತ್ತ.
ಬೇಗನೆ ಅಪ್ನಿ ಕೊಡ್ಬೇಕಾಯ್ತು ನೋಡಿ ತಮ್ಮ.
ಏನು ಅಣ್ಣ, ಕುರ್ಪಿ ಹಿಡಿದಿಲ್ಲ, ಕೂಲಿ ಮಾಡಿಲ್ಲ, ಪಾದರಸಲ್ಲ ಪಾವ್ ದಳ ತಂದಿಲ್ಲ, ಏನ್ ಕಡಿಮೆ ಅಂತ ವ್ಯಾಪಾರಕ್ಕೆ ಹೋಗ್ತೀವಿ ಅಣ್ಣ?
ಹಾ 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 ಹಾ
ಏಟೇಟಿ ವ್ಯಾಪಾರಕ್ಕೆ ಹೋಗ್ಬಾರ್ದಾಗಿತ್ತು ನೋಡ.
ಏನೋ ತಮ್ಮ, ಹೋಗುವ ವೇಳೆಯಲ್ಲಿ ಹಠವನ್ನು ಹಿಡಿಬಾರ್ದು, ಬೇಗನೆ ಅಪ್ನಿ ಕೊಡ್ಬೇಕಾಯ್ತು ನೋಡಿ ತಮ್ಮ.
ಹಾ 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 ಏನು ಅಣ್ಣ, ನಾ ಎಷ್ಟ್ ಹೇಳಿದ್ರು ನೀವು ಒಟ್ಟು ಚೆನ್ನಾಗಿ ಬಿಡುವಲ್ಲ.
ಹಾ ಹಾ ಹಾ
ಮನೆಯಲ್ಲಿ ಚಿಕ್ಕ ಬಸವಂತ ತಮ್ಮಾರ ಇರ್ಬೋದ, ಅವಂಗೊಂದ್ ಮಾತು ಹೇಳಿ ಹೋಗಂತನಾಗನ.
ಹಾ ಆತ್ಮ ತಮ್ಮ ನೀ ಹೇಳಿಕೆ ಬೇಕಾ ಅವಂಗ ಹೇಳ್ತಾನ.
ಆಯ್ತನ.
ಏನೋ ಬೆಳೆ ಸಿಕ್ಕಿದ ಚಿಕ್ಕ ಬಸವಂತ ನಿನ್ನ ಕರ್ಸಿದ ಕಾರಣ ಏನಂದರೆ
ಹಾ ಹಾ
ಬೆಳಗಾವಿಯಿಂದ ಪತ್ರ ಬಂದಿರ್ಬೋದು, ಇದು ಅಲ್ಲದೆ ಶಾಪುರದ ಪತ್ರ ಬಂದಿರ್ಬೋದು.
ಹಾ ಅದ ಏನಂತ ಬಂದಿರೋದು ಅದು?
ಏನಂತ ಬಂದಿರ್ಬೋದು ಅಂದರೆ ಹತ್ತೆರಡಕ್ಕಿಂತ ಮುತ್ತು ರತ್ನದವರ ಬಹಳ ತೇಜ್ ಇರ್ಬೋದು.
ಹಾ ಹಾ ಹಾ
ಇದು ಅಲ್ಲದೆ ಎಲ್ಲಕ್ಕಿ ಮನಸ್ಸು ಮೊದಲಾದ ದಾರಿ ಇರ್ಬೋದು.
ಹಾ
ಬೇಗನೆ ಅಪ್ಪಣೆ ಕೊಡ್ಬೇಕಾಯ್ತು ತಮ್ಮ.
ಏನು ಅಣ್ಣ, ಎಟ್ಟೆಟ್ಟು ವ್ಯಾಪಾರಕ್ಕೆ ಹೋಗ್ಬಾರ್ದು ಅಣ್ಣ ನೀ.
ಹಾ ಏನೋ ತಮ್ಮ, ಹೋಗುವ ಹೇಳಿದ್ರೆ ಹಠವನ್ನು ಹಿಡಿಬಾರ್ದು, ಬೇಗನೆ ಅಪ್ಪಣೆ ಕೊಡ್ಬೇಕಾಯ್ತು ತಮ್ಮ.
ಹಾ ಏನು ಅಣ್ಣ, ಗಾಳಿ ಧೂಳಿಗೆ ಲೇಸು, ಮಾಳಿಗೆ ಮನೆ ಲೇಸು, ಹೋಳಿಗೆ ತುಪ್ಪ ತಿರುದ್ ಬಿಟ್ಟ ವ್ಯಾಪಾರಕ್ಕೆ ಹೋಗಿಲ್ಲಂತಿಲ್ಲ, ಎಟ್ಟೆಟ್ಟು ವ್ಯಾಪಾರಕ್ಕೆ ಹೋಗ್ಬಾರ್ದಿತ್ತು ಅಣ್ಣ ನೀ.
ಹಾ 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 ಏನೋ ತಮ್ಮ, ಕುಂತ ಉಂಡರ ಕುಡಿಕೆವನ್ನು ಸಾಲದು, ನಿತ್ತ ಉಂಡರ ಬಂಡೆಯನ್ನು ಸಾಲದು.
ಹಾ ಹತ್ ಹತ್
ಕೂಲಿ ಮಾಡೋರು ಕೂಲಿ ಮಾಡ್ಬೇಕು, ಹೊಲ ಮನಿ ಮಾಡೋರು ಹೊಲ ಮನಿ ಮಾಡ್ಬೇಕು.
ಹಾ
ಈಗ ಒಂದ್ ವ್ಯಾಪಾರ ಮಾಡ್ಬೇಕಂದ್ರೆ ಮನಸ್ಸಲ್ಲಿ ಬಹಳ ಇಷ್ಟ ಇರ್ಬೋದು. ಬೇಗನೆ ಕೊಡ್ಬೇಕಾಯ್ತು ನೋಡ ತಮ್ಮಗರಿಯ.
ಏನು ಅಣ್ಣ, ಹೇಳ್ತಾನೆ ಕೇಳ್ತಾನಾಗು.
ಹಾ ಅದೇ ಹೇಳುವಂತ ತಮ್ಮ.
ಆ ಅಣ್ಣ ಹೋಗಬಾರ್ದು ಯಾವ ಪರ್ಕ ದಿನಬಾಳ ನಾಜೋಕ.
ಅಣ್ಣ ಹೇಳ್ತಾನೆ ಕೇಳ್ತಾನಾಗು.
ಅಣ್ಣ ಹೋಗ್ಬಾರ್ದು ಯಾವ ಪರ್ಕ ದಿನಬಾಳ ನಾಜೋಕ.
ನಾ ಹೇಳ್ತಾ ಕೇಳ್ತಾನಾಗು.
ನಾ ಹೇಳಿದ ಮಾತ ಕೇಳವಲ್ಲು ಅದೇನಂತೀಯೋ ನೀನ. ನಾ
ಅಣ್ಣ ಹೇಳ್
ನಾ ಹೇಳಿದ ಮಾತ ಕೇಳವಲ್ಲು ಅದೇನಂತೀಯೋ ನೀನ. ನಾ ಹೇಳಿದ
ಅಣ್ಣ ಹೇಳ್ತಾ ಕೇಳ್ತಾನಾಗು.
ನಮಗ ಯಾಕೇನ ಕಡಮಿಲ್ಲೋ ದೇವರ್ ಕೊಟ್ ಮರತಾನ. ನಮಗ ಯಾಕೇನ ಕಡಮಿಲ್ಲೋ ದೇವರ್ ಕೊಟ್ ಮರತಾನ. ನಾ ಹೇಳಿದ ಮತ್ತ ಕೇಳವಲ್ಲು ಅದೇನಂತೀಯೋ ನೀನ. ನಾ ಹೇಳಿದ ಮತ್ತ ನಾ ಹೇಳಿದ ಮತ್ತ ಕೇಳವಲ್ಲು ಅದೇನಂತೀಯೋ ನೀನ.
ಅಣ್ಣ ಹೇಳ್ತಾ ಕೇಳ್ತಾನಾಗು.
ಈ ದೇಶದೊಳ ಶಾಪುರ ಶಾಪುರ ಶಂಕರನ. ಈ ದೇಶದೊಳ ಶಾಪುರ ಶಾಪುರ ಶಂಕರನ. ಶಾಪುರ ಶಂಕರನ ಶರಣಕಯ್ಯ ರಘುವೇನ.
ಅಣ್ಣ ಹೇಳ್ತಾ ಕೇಳ್ತಾನಾಗು. ಏನು ಅಣ್ಣ, ನಾ ಎಷ್ಟ್ ಹೇರಿ ಹೊರ್ತೇನೆ ಬಿಡವಾಯ್ತ್ನ್ಯಾ, ವ್ಯಾಪಾರಕ್ಕೆ ಹೋಗ್ಬಾರ್ದಾಯ್ತು ನೋಡು.
ಹಾ, ಏನು ತಮ್ಮ ಬಸವಂತ,
ಹಾ
ಬೇಗ ಬೇಗ ಹೋಗೋದ್ರಲ್ಲಿ ಹಠವನ್ನು ಹಿಡಿಬಾರ್ದು, ಬೇಗನೆ ಕಡಿಮೆ ನೋಡು.
ಹಾ ಹಾ ಏನು ಅಣ್ಣ, ಆತ ಪೀತದ ನಾಡು ಪೀತ ಸರದಿಯ ನಾಡು.
ಹಾ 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 ಹಾ
ಯಾತರ ನಾಡು ಅಂದ್ರ ಹೊಲಸ್ ಮಲ್ಲಾಡಿದ. ಈ ಹೊಲಸ್ ಮಲ್ಲಾಡಕ್ ಹೋಗ್ಯ ಅಕ್ಕಿ ಅಣ್ಣ ಉಂಡ ಹೊಟ್ಟಿ ಬಳಸೋ ಬರ್ಬೇಕಂತ ಮಾಡಿ ನಾನ ಏಟಡ್ ವ್ಯಾಪಾರಕ್ಕೆ ಹೋಗ್ಬಾರ್ದಾಗಿತ್ತು ನೋಡು.
ಏನು ತಮ್ಮ, ಅಲ್ಲ ಅರ್ಶಿನ ಉಂಟ, ಬೆಲ್ಲ ಅರ್ಶಿನ ಉಂಟ, ಅಲ್ಲಿ ಅಲ್ಲಿಗೆ ನೀರು ಉಂಟ, ನೆಲ್ಲಿ ಮರ ಉಂಟ, ಮಲ್ಲಾಡಕ್ ಬಂದ ಅಲ್ಲ ರೇ ತಮ್ಮ.
ಹಾ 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 ಏನು ಅಣ್ಣ, ಈ ಮಲ್ಲಾಡ್ದಾಗ ನಮ್ಗೆ ಅಲ್ಲ
ಹಾ ಹಾ ಅದನ್ನ ತಿಳಿದು ಬೇಗನೆ ಕೊಡ್ಬೇಕು ತಮ್ಮ.
ಏನು ಅಣ್ಣ, ನಾ ಎಟ್ ಹೇರಿ ಹೊಡ್ತನ ಬಿಡವಾದ್ಯ.
ಹಾ ಹಾ
ಮನೆಯೆಲ್ಲರೂ ಗಂಗಾ ಕಾರು ಇರುವಳು, ಆಕಿ ಒಂದ್ ಮಾತ್ ಹೇಳ ವ್ಯಾಪಾರಕ್ಕೆ ಹೋಗ್ಬೇಕಿತ್ತು ನೋಡೋಣ.
ಹಾ ಹಾ ಏನೇ ತಮ್ಮ, ನಿಮ್ಮಂತ ಹುಲಿ ಬಾಯಿ ಸಿರು ತಮ್ಮ ಇರಕಾಗಲಿ ಆ ಗಡಿಗೆ ಮುಖ ತಮ್ಮ
ಹಾ ಹಾ ಹತ್
ಬೇಗನೆ ಬಿಡ್ಕೊಳ್ಬೇಕಾಗಿತ್ತು ನೋಡು.
ಏನು ಅಣ್ಣ ಹಿರಿಯ ಅಣ್ಣಂದ್ರ
ಹಾ ಹಾ
ಏನು ಅಣ್ಣ, ಹಿರಿಯ ಅಣ್ಣ ಅಂದ್ರ ತಂದೆ ಸರಿ ಇದ್ದಂಗ, ಹಿರಿಯ ಅಣ್ಣ ಅಂತ ತಾಯಿ ಸರಿ ಇದ್ದಂಗ.
ಹಾ ಹಾ ಹಾ
ಆಕಿಗೊಂದ್ ಮಾತು ಬುದ್ಧಿ ರೀತಿ ಹೇಳಿ ಹೋಗಂತ ನಾವು ಅಣ್ಣ.
ಏನೇ ತಮ್ಮಗಾರ್ಯ, ಆದ್ರೂ ನಿಮಗೆ ಹೇಗೆ ಬರ್ಕಾರ ಅಕ್ಕಿಗ್ಯಾರ ಒಂದ್ ಮಾತು ಹೇಳ್ತಿರ್ತದೆ ನೋಡು.
ಹಾ ಹಾ ಹೇಳಿ ಹೋಗ್ಬರ್ತಾಯ್ತು ನೋಡೋಣ.
ಆಯ್ತಣ್ಣ, ಆಯ್ತಣ್ಣ, ಹೋಗಿ ಬರುವಂತ ನಾವು.
ಆಯ್ತಮ್ಮ. ಏನೇ ಗಂಗಾ, ಈಚೆ ಕಡೆ ಬರುವಂತ ನಾಕು.
ಆ.
ಹಾ, ಏನು ಪ್ರಿಯ ಪ್ರಿಯ ಮತ್ತಾರ ಹೇಳ್ತಾನೆ ಕೇಳುವಂತರಾಗ್ರಿ.
ಹಾ, ಚಂದ ಹೇಳ್ತಾಗೋ.
ಕರಸಿದ ಕಾರುಣೇನೋ ಕಾಂತ ಹರ್ಷದಿಂದಲೇ ಸರಸಿ ಜಾದೋಲು ನಯನ.
ಅರಸಿದ ಕಾರುಣೇನು ಕಾಂತ ಹರುಷದಿಂದಲೇ ಕರಸಿದ ದೋಳು ನಯನ.
ಕರಸಿದ ಕಾರುಣೇನೋ ಕಾಂತ ಹರ್ಷದಿಂದಲೇ ಸರಸಿ ಜಾದೋಲು ನಯನ.
ಏನು ಕಾಂತ ಹರುಷದಿಂದಲೇ ಕರಸಿದ ದೋಳು ನಯನ.
ಪ್ರಿಯರೇ ನಿಮಗೆ ಮುಗುವ ಕಯನ.
ಪ್ರಿಯರೇ ನಿಮಗೆ ಮುಗಿವ ಕೈಯ.
ಕಾಂತನೇ ನಿಮಗೆ ಮುಗುವ ಕಯನ. ಎಳೆ ಬಾಲಿಯೋಳ ಸುಳಿ ದಾಡುತ್ತಾ, ಎಳೆ ಬಾಲಿಯೋಳ ಸುಳಿ ದಾಡುತ್ತಾ, ಕರಸಿದ ಕಾರುಣೇನೋ ಕಾಂತ ಹರ್ಷದಿಂದಲೇ ಸರಸಿ ಜಾದೋಲು ನಯನ.
ಹಾ, ಏನು ಪ್ರಿಯ, ಅರಮನೆಯನ್ನು ಬಿಟ್ಟು ಪ್ರಿಯ ಈ ಸಭಾ ಮಂದಿರ್ಕ ನನ್ನ ಖರ್ಚು ಖರ್ಚು ಹೇಳುವಂತರಾಗ್ರಿ.
ಹಾ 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 ಏನೇ ಗಂಗಾ, ನಿನ್ನ ಕರ್ಸಿದ ಕಾರಣ ಕೇಳಿದೇನಾ?
ಹಾ ಹಾ ಹೌದು,
ಬೆಳಗಾವಿಯಿಂದ ಪತ್ರ ಹೇಳ್ತಾನೆ ಕೇಳುವಂತ ನಾವು.
ಆಗ್ಲಿ ಪ್ರಿಯ, ಚಂದ ಹೇಳುವಂತರಾಗ್ರಿ.
ಕೇಳ್ಕಂತೆ ಗುಣವಂತಿ ಹೋಗ್ತೇನ ಯಾ ಪಾರ್ಕ, ಕೇಳ್ಕಂತೆ ಗುಣವಂತಿ ಹೋಗ್ತೇನ ಯಾ ಪಾರ್ಕ.
ಆಹಾ
ಆ ಕೇಳಕಂತೆ ಗುಣವಂತೆ ಹೋಗ್ತಾನ ಯಾ ಪಾರ್ಕ, ಕೇಳಕಂತೆ ಗುಣವಂತೆ ಹೋಗ್ತಾನ ಯಾ ಪಾರ್ಕ,
ಆಹಾ
ಏ ಕೇಳ್ಕಂತೆ ಗುಣವಂತೆ ಹೋಗ್ತೇನ ಯಾ ಪಾರ್ಕ, ಕೇಳ್ಕಂತೆ ಗುಣವಂತೆ ಹೋಗ್ತೇನ ಯಾ ಪಾರ್ಕ.
ಆಹಾ ಪ್ರಿಯ, ಚಂದ ಹೇಳ.
ಕೇಳಕಂತೆ ಗುಣವಂತೆ ಹೋಗ್ತಾನ ಯಾ ಪಾರ್ಕ, ಕೇಳಕಂತೆ ಗುಣವಂತೆ ಹೋಗ್ತಾನ ಯಾ ಪಾರ್ಕ.
ಬಳ್ಳಾರಿ ಸಾವುಕಾರ ಕಳ್ಸ್ಯಾನು ಪತ್ತಾರ,
ಬಳ್ಳಾರಿ ಸಹಕಾರ ಕಳಜಾನ ಪತ್ತಾರ,
ಬಳ್ಳಾರಿ ಸಾವುಕಾರ ಕಳ್ಸ್ಯಾನು ಪತ್ತಾರ.
ಬಳ್ಳಾರಿ ಸಹಕಾರ ಕಳಜಾನ ಪತ್ತಾರ.
ಕೇಳ್ಕಂತೆ ಗುಣವಂತೆ ಹೋಗ್ತೇನ ಯಾ ಪಾರ್ಕ, ಕೇಳ್ಕಂತೆ ಗುಣವಂತೆ ಹೋಗ್ತೇನ ಯಾ ಪಾರ್ಕ. ಏ ಕೇಳ್ಕಂತೆ
ಕೇಳಕಂತೆ ಗುಣವಂತಿ ಹೋಗ್ತಾನ ಯಾ ಪಾರ್ಕ, ಕೇಳಕಂತೆ ಗುಣವಂತೆ ಹೋಗ್ತಾನ ಯಾ ಪಾರ್ಕ.
ಏ ವ್ಯಾಪಾರ ಕೊಟ್ಟೇನ ಮುತ್ತು ರತ್ನ ತರುತ್ತೇನ,
ವ್ಯಾಪಾರ ಹೋಗ್ತಾನ ಯಾಲಕ್ಕಿ ತರತೇನ,
ಹಾ, ಏ ಡಿಂಪಲ್ ಬಿಡಬೇಡ ಅಂತ ಹೇಳವ್ರಿ.
ವ್ಯಾಪಾರ ಕೊಟ್ಟೇನ ಮುತ್ತು ರತ್ನ ತರುತ್ತೇನ.
ವ್ಯಾಪಾರ ಹೋಗ್ತಾನ ಯಾಲಕ್ಕಿ ತರತೇನ.
ಕೇಳ್ಕಂತೆ ಗುಣವಂತೆ ಹೋಗ್ತೇನ ಯಾ ಪಾರ್ಕ, ಕೇಳ್ಕಂತೆ ಗುಣವಂತೆ ಹೋಗ್ತೇನ ಯಾ ಪಾರ್ಕ. ಏ
ಕೇಳಕಂತೆ ಗುಣವಂತೆ ಹೋಗ್ತಾನ ಯಾ ಪಾರ್ಕ, ಕೇಳಕಂತೆ ಗುಣವಂತೆ ಹೋಗ್ತಾನ ಯಾ ಪಾರ್ಕ.
ಏನೇ ಗಂಗಾ, ಕರ್ಸಿದ ಕಾರಣ ಅಂತ ಕೇಳಿದೇನಾ?
ಹಾ ಹಾ ಹೌದು
ಬೆಳಗಾವಿಯಿಂದ ಪತ್ರ ಬಂದಿರಬಹುದು,
ಪ್ರಿಯ, ಪತ್ರ ಏನಂತ ಬಂದೈತ್ರಿ?
ಇದು ಅಲ್ಲದೆ ಶಾಪುರದ ಒಂದು ಪತ್ರ ಬಂದಿರಬಹುದು.
ಹಾ ಹಾ
ಏನಂತ ಬಂದಿರ್ಬೋದು ಅಂದ್ರೆ ಹತ್ತೆರಡಕ್ಕಿಂತ ಮುತ್ತು ರತ್ನ ಬಹಳ ಟೇಜ್ ಇರ್ಬೋದು.
ಹೌದು ಹೌದು ಪ್ರಿಯ.
ಇದು ಅಲ್ಲದೆ ಎಲ್ಲಕ್ಕಿ ಮನಸ್ಸು ಮೊದಲಾರು ದಾರಿ ಇರ್ಬೋದು.
ಹಾ ಹಾ ಹಾ
ಬೇಗನೆ ಅಪ್ಲಿಗಳು ಮಾಡಿ ಗಂಗಾ.
ಆಗ್ಲಿ ಪ್ರಿಯ, ಮತ್ತಾರ ಹೇಳ್ತೀನಿ ಕೇಳುವಂತರಾಗ್ರಿ.
ಅದೇ ಚೆನ್ನಾಗಿ ಹೇಳ್ತಾನ.
ಆ.
ಪ್ರಾಣೇಶ್ವರ ಜೀವನಾಥ, ಪ್ರಾಣೇಶ್ವರ ಜೀವನಾಥ, ಹೋಗಬೇಡರಿ ನೀವ ವ್ಯಾಪಾರಕಾಯ.
ಪ್ರಾಣೇಶ್ವರ ಜೀವನಾಥ ಅನನಾಥ ಆ ಜೀವನಾಥ ಹೋಗ ಬ್ಯಾಡರಿ ನೀವು ವ್ಯಾಪಾರಕ.
ಪ್ರಾಣೇಶ್ವರ ಜೀವನಾಥ, ಪ್ರಾಣೇಶ್ವರ ಆ ಜೀವನಾಥ, ಹೋಗಬೇಡರಿ ನೀವ ವ್ಯಾಪಾರಕಾಯ.
ಪ್ರಾಣನಾಥ ಜೀವನಾಥ ಪ್ರಾಣನಾಥ ಆ ಜೀವನಾಥ ಹೋಗ ಬ್ಯಾಡರಿ ನೀವ ವ್ಯಾಪಾರಕ.
ಹಿತ ದೊಡ್ಡ ಬಾಣಿ ಒಳಗ ನಾನೊಬ್ಬಳ ಹೇಗಿರಲೆ,
ಇಂಥ ದೊಡ್ಡ ಮನೆ ಒಳಗ ನಾವ ಪಾಳಾಗಿರಲೆ.
ಇಂಥ ದೊಡ್ಡ ಮನಿ ಒಳಗ ನಾನೊಬ್ಬಳ ಹೇಗಿರಲಿ.
ಇಂಥ ದೊಡ್ಡ ಮನೆ ಒಳಗ ನಾವ ಪಾಳಾಗಿರಲಿ.
ಪ್ರಾಣೇಶ್ವರ ಜೀವನಾಥ, ಪ್ರಾಣೇಶ್ವರ.